Aasare ಟಿವಿಯ ವೀಕ್ಷಕರೆಲ್ಲರಿಗೂ ಕರ್ತನ ನಾಮ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೀವೆಲ್ಲರೂ ಬಹಳ ಕಾತುರದಿಂದ ಕಾಯ್ತಿರುವಂಥ ಈ ಒಂದು ಕಾ ಪ್ರೋಗ್ರಾಮಿಗೆ ತಿರುಗಂದ ನಿಮಗೆಲ್ಲರಿಗೂ welcome ಮಾಡ್ತೇನೆ. ಹೌದು ಪ್ರಿಯ ವೀಕ್ಷಕರೇ, ಇಂದು ಕೂಡ ನಮ್ಮ ಮಧ್ಯದಲ್ಲಿ ಕರ್ತನ ನಾಮ, ಆತನ ಗುಣಾತಿಶಯಗಳ ಬಗ್ಗೆ ನಮಗೆ ತಿಳಿಯಪಡಿಸುವುದಕ್ಕಾಗಿ ಪಾಸ್ಟರ್ ವಿ ಜಿ ಅಬ್ರಾಮ್ ಅವರಿದ್ದಾರೆ. ಅವರನ್ನು ನಿಮ್ಮ ಎಲ್ಲರ ಪರವಾಗಿ, ಆಸರೆ ಪರವಾಗಿ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. ಪಾಸ್ಟರ್ welcome pastor ನಿಮಗೆ.
Praise the Lord.
ಪಾಸ್ಟರ್, ಈ ದಿನದಲ್ಲಿ ನೀವು ಯಾವ ಒಂದು ಎಪಿಸೋಡ್, ಯಾವ ಒಂದು ವಿಷಯದ ಬಗ್ಗೆ ಈ ಎಪಿಸೋಡಲ್ಲಿ ನೀವು ಮಾತಾಡಲಿಕ್ಕೆ ಇಷ್ಟಪಡ್ತೀರಾ?
ದೇವರಿಗೆ ಸ್ತೋತ್ರ ಉಂಟಾಗಲಿ. ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಅವರನ್ನ ಮನುಷ್ಯ ಕುಮಾರ ಅಥವಾ ಮನುಷ್ಯರ ಮಗ, ಮನುಷ್ಯನ ಮೂಲಕ ಹುಟ್ಟಿ ಬಂದಂಥ ಮಗ, ಈ ರೀತಿಯಾಗಿ ಇರುವಂಥ ಆ್ಯಂಗಲಲ್ಲಿ ಮನುಷ್ಯ ಕುಮಾರ ಎಂಬಂಥ ವಿಷಯದಲ್ಲಿ ನೋಡಿದ್ದೇವೆ. ಮತ್ತು ದೇವಕುಮಾರ ಎಂಬಂಥ ಆ್ಯಂಗಲಲ್ಲಿ ದೇವರ ಒಬ್ಬನೇ ಮಗನು ಅಥವಾ ದೇವರ ಮಗನು ಎಂಬಂಥ ರೀತಿಯಲ್ಲಿ ಇರುವಂಥ ದೇವಕುಮಾರ ಎಂಬಂಥ ಸಬ್ಜೆಕ್ಟನ್ನು ನೋಡಿದ್ದೇವೆ. ಇನ್ನೂ ಬೇರೆ ಬೇರೆ ಅನೇಕ ಅವರ ಶೀರ್ಷಿಕೆಗಳು ಅಥವಾ ಪದವಿ ನಾಮಗಳನ್ನು ನಾವು ನೋಡಿದ್ದೇವೆ. ಇವತ್ತು ವರದ ಮಗನು ಎಂಬಂಥ ಒಂದು ರೀತಿಯಲ್ಲಿ ಏನು ಅವರನ್ನು ಬೈಬಲ್ ಗ್ರಂಥ ಪರಿಚಯಿಸ್ತದೆ, ಅಥವಾ ಮಗನು, ದೇವರ ಮಗನು ಅಥವಾ ವರದ ಮಗನು, ಮನುಷ್ಯರಿಗೆ ವರವಾಗಿ ಸಿಕ್ಕಂಥ ಮಗನು ಎಂಬಂಥ ರೀತಿಯಲ್ಲಿ ನಾವು ಒಂದು ವಾಕ್ಯವನ್ನು ನೋಡಿಕೊಳ್ಳುವಂಥದ್ದು ಉತ್ತಮ. ನಮಗೆ ವಾಕ್ಯಕ್ಕೆ ಬರುವಾಗ ಯೆಶಾಯನ ಪ್ರವಾದನೆ ಗ್ರಂಥಕ್ಕೆ ನಾವು ಬರುವ ಅದರ ಒಂಬತ್ತನೇ ಅಧ್ಯಾಯ ಅದರ ಆರನೇ ವಾಕ್ಯವನ್ನು ಪ್ರಾರಂಭದಲ್ಲಿ ತೆಗೆದುಕೊಳ್ಳುವಂಥವರಾಗಿರೋಣ. ಯೆಶಾಯನ ಪ್ರವಾದನೆ ಅದರ ಒಂಬತ್ತನೇ ಅಧ್ಯಾಯದ ಆರನೇ ವಾಕ್ಯವನ್ನು.
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಆತನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಆತನ ಹೆಸರು.
ದೇವರಿಗೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ, ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು. ಇದು ಪ್ರವಾದನೆ. ಯೇಸು ಸ್ವಾಮಿ ಲೋಕಕ್ಕೆ ಹುಟ್ಟಿ ಬರುವುದಕ್ಕಿಂತಲೂ ಒಂದು ಏಳ್ನೂರ ಇಪ್ಪತ್ತು ಏಳ್ನೂರ ಐವತ್ತು ವರ್ಷಗಳ ಹಿಂದೆ ಯೆಶಾಯ ಪ್ರವಾದಿ ಬದುಕಿದ್ದರು. ಅವರ ಮೂಲಕ ಕೊಡೋಣವಾದಂಥ ಅಥವಾ ಸಿಕ್ಕಂಥ ಪ್ರವಾದನೆ. ಅವರು ಆ ದರ್ಶನದಲ್ಲಿ ನೋಡ್ತಾ ಇದ್ದಾರೆ, ಒಬ್ಬ ಮಗು ಹುಟ್ಟಿರುವಂಥದ್ದನ್ನು ಅವರು ನೋಡ್ತಾ ಇದ್ದಾರೆ. ಆ ಮಗುವನ್ನು ನೋಡಿದಾಗ ಅವ್ರಿಗೆ ಗೊತ್ತಾಯಿತು, ಇದು ದೇವರು ನಮಗೆ ಮನುಷ್ಯರಿಗೆ ವರವಾಗಿ ಕೊಟ್ಟಂಥ ಮಗು ಎಂಬುದಾಗಿ.
ಇನ್ನು ಅವರು ಯಾರು ಎಂಬುದಾಗಿ ವಿಚಾರ ಮಾಡುವಾಗ ಅವ್ರಿಗೆ ಮತ್ತೆ ಪ್ರವಾದನೆ ಸಿಕ್ತು. ಅವರು ಯಾರು ಅಂತೇಳಿದರೆ, ಆಡಳಿತವು ಅವನ ಬಾಹುವಿನ ಮೇಲಿರುವುದು ಅಥವಾ ಲೋಕವನ್ನು ಶಾಶ್ವತವಾಗಿ ಆಳತಕ್ಕಂಥ ವ್ಯಕ್ತಿ. ಇನ್ನು ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಆತನ ಹೆಸರುಗಳಾಗಿದ್ದಾವೆ. ಅದನ್ನು ಕೂಡ ನಾವು ಮುಂದೆ ಒಂದೊಂದೇ ಸಪ್ರೇಟಾಗಿ ನಾವು ಕಲಿಯೋದಕ್ಕಿದ್ದೇವೆ. ಈ ವ್ಯಕ್ತಿ ಯಾರು ಎಂಬುದು ಗೊತ್ತಾಯಿತು. ನಾನು ತಾನು ದರ್ಶನದಲ್ಲಿ ನೋಡಿದಂಥ ಹುಟ್ಟಿದ ಮಗು. ಇನ್ನು ಆ ಮಗು ಯಾವ ಮಗು ಅಂತೇಳಿದರೆ ವರವಾಗಿ ಮನುಷ್ಯರಿಗೆ, ಮನುಷ್ಯ ವಂಶ ವಂಶಕ್ಕೆ ಕೊಡಲ್ಪಟ್ಟ ಮಗು ಎಂಬುದು ಅವರಿಗೆ ಗೊತ್ತಾಯಿತು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಯಾಕೆ ಅವರ ಮೂಲಕ ವರದ ಮಗನು ಎಂಬುದಾಗಿ ಹೇಳಲಾಯಿತು ಯೇಸು ಕ್ರಿಸ್ತರ ಬಗ್ಗೆ? ವರದ ಮಗನು ನೋಡಿ, ಪ್ರವಾದನೆ ಅವರ ಕಾಲದ ನಂತರ ಸುಮಾರು ಅವ್ರಿಗೆ ಗೊತ್ತಿಲ್ಲ, ಇದು ನನ್ನ ಕಾಲದ ನಂತರ, ಈ ಪ್ರವಾದನೆ ನಂತರ ಎಷ್ಟು ಐದುನೂರು, ಆರುನೂರು, ಏಳ್ನೂರು ವರ್ಷ, ಯಾವ ವರ್ಷದಲ್ಲಿ ಈ ವರದ ಮಗನು ಹುಟ್ಟಿ ಬರ್ತಾನೆ ಎಂಬುದು ಅವ್ರಿಗೆ ಗೊತ್ತಿಲ್ಲ. ಆದರೂ ಕೂಡ ಅವ್ರಿಗೆ ಗೊತ್ತು ಖಂಡಿತವಾಗಿ ಬರುತ್ತಾನೆ ಎಂಬುದಾಗಿ. ಇದನ್ನು ಅವರು ಪ್ರವಾದನೆ ಮಾಡ್ತಾ ಇದ್ದಾರೆ. ಈಗ ನೋಡಿ, ನಮಗೆ ಇದೇ ಯೆಶಾಯನ ಪ್ರವಾದನೆ ಏಳನೇ ಅಧ್ಯಾಯಕ್ಕೆ ಬರುವಾಗ ಅದರ ಹತ್ತರಿಂದ ವಾಕ್ಯಗಳನ್ನು ಓದಿಕೊಳ್ಳೋಣ.
ಮತ್ತೆ ಯೆಹೋವನು ಆಹಾಜನಿಗೆ, ನಿನ್ನ ದೇವರಾದ ಯೆಹೋವನಿಂದ ಒಂದು ಗುರುತನ್ನು ಕೇಳಿಕೊ, ಅದು ಪಾತಾಳದಷ್ಟು ಆಳದಲ್ಲಿದ್ದರೂ ಮೇಲಲೋಕದಷ್ಟು ಎತ್ತರದಲ್ಲಿದ್ದರೂ ಕೇಳಿಕೊ ಎಂದು ಹೇಳಿದನು. ಆಗ ಆಹಾಜನು, ನಾನು ಕೇಳಿಕೊಳ್ಳುವುದೇ ಇಲ್ಲ, ಯೆಹೋವನನ್ನು ಪರೀಕ್ಷಿಸುವುದಿಲ್ಲ ಅಂದನು. ಅದಕ್ಕೆ ಯೆಶಾಯನು ಹೀಗೆ ಹೇಳಿದನು, ದಾವೀದನ ಮನೆತನದವರೇ ಕೇಳಿರಿ, ಮನುಷ್ಯರನ್ನು ಬೇಸರಗೊಳಿಸುವುದಷ್ಟು ಅಷ್ಟು ದೊಡ್ಡ ದೊಡ್ಡದಲ್ಲವೆಂದೆಣಿಸಿ ನನ್ನ ದೇವರನ್ನು ಬೇಸರಗೊಳಿಸುವಿರಾ? ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು.
ದೇವರಿಗೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನೋಡ್ತೇವೆ, ಆಹಾಜನಿಗೆ ಪ್ರವಾದಿ ಮೂಲಕ ದೇವರು ಹೇಳ್ತಾರೆ, ಒಂದು ಗುರುತನ ಕೇಳಿಕೋ, ಶತ್ರುಗಳಿಂದ ಬಿಡುಗಡೆಯಾಗುವ ಕುರಿತಾಗಿ ಒಂದು ಗುರುತನ ಕೇಳಿಕೋ. ಅವನು ನಂಬಲಿಲ್ಲ. ಈ ಆಹಾಜ ಇಸ್ರಾಯೇಲ್ ದೇಶದಲ್ಲಿ, ವಿಶೇಷವಾಗಿ ಯಹೂದ ದೇಶದಲ್ಲಿ ದಾವೀದನ ವಂಶದಲ್ಲಿ ಹುಟ್ಟಿ ಬಂದಂಥ ಒಬ್ಬ ರಾಜ. ಈತ ಬಹಳ ದುಷ್ಟನಾಗಿದ್ದಂಥ ಒಬ್ಬ ರಾಜ. ದಾವೀದನ ವಂಶಜರಲ್ಲಿ ಹುಟ್ಟಿ ಬಂದಂಥ ಅರಸರುಗಳಲ್ಲಿ ಅತ್ಯಂತ ದುಷ್ಟ ರಾಜರುಗಳಲ್ಲಿ ಒಬ್ಬ ಇವನೊಬ್ಬ. ಮತ್ತು ಇವನ ಮೊಮ್ಮಗ ಅಥವಾ ಮೊಮ್ಮಗನ ಮ ಮೊಮ್ಮಗ ಒಬ್ಬ ಇದ್ದ, ಮನಸ್ಸೆ ಎಂಬಂತ, ಅವನು ಒಬ್ಬ ಕೆಟ್ಟ ರಾಜ. ಇವನ ಅಜ್ಜನ ಕಾಲದಲ್ಲಿ ಇವನ ಅಜ್ಜ ಒಬ್ಬ ಇದ್ದ, ಯೆಹೋರಾಮ ಎಂಬಂತ, ಅವನು ಕೂಡ ಒಬ್ಬ ದುಷ್ಟ ಅರಸನಾಗಿದ್ದ. ಹೀಗೆ ದುಷ್ಟ ಅರಸರುಗಳಲ್ಲಿ ಒಬ್ಬ ಮಹಾ ದುಷ್ಟ ಅರಸನಾಗಿದ್ದ ಈ ಆಹಾಜ. ಇವನು ದೇವರ ವಾಕ್ಯಕ್ಕೆ ಎಲ್ಲವನ್ನ ಮೀರಿ ನಡೆದವನು. ಬಹಳ ದುಷ್ಕೃತ್ಯಗಳನ್ನು ಮಾಡಿದಂಥ ಮನುಷ್ಯ. ಈಗ ಆದರೂ ಕೂಡ ದೇವರು ಕೃಪೆಯಿಂದ ಏನು ಮಾಡ್ತಾರೆ ಅಂತೇಳಿದರೆ, ಶತ್ರುಗಳ ದಾಳಿಯ ಸಮಯದಲ್ಲಿ ಕೇಳ್ತಾರೆ, ನೋಡು, ನಂಬಿಕೆ ಇಟ್ಟರೆ ಶತ್ರುಗಳ ಕೈಯಿಂದ ನಿನಗೆ ಬಿಡುಗಡೆ ಆಗ್ತದೆ. ಮತ್ತು ಅವನು ಕೇಳ್ತಾನೆ, ದೇವರು ನನ್ನನ್ನು ಬಿಡಿಸ್ತಾರೆ, ಬಿಡುಗಡೆ ಮಾಡ್ತಾರೆ ಶತ್ರುಗಳ ಕೈಯಿಂದ ಅನ್ನೋದಕ್ಕೆ ಏನು ಗುರುತು? ಆಗ ನಿನ್ನ ಅಥವಾ ಅವನು ನಂಬಲಿಲ್ಲ. ಆಗ ಪ್ರವಾದಿ ಮೂಲಕ ದೇವರೇ ಆತನಿಗೆ ಹೇಳ್ತಾರೆ, ಒಂದು ಗುರುತು ಕೇಳಿಕೋಬೇಕಾದ್ರೆ ನಾನು ಬಿಡಿಸ್ತೇನೆ ಅನ್ನೋದಕ್ಕೆ. ಈಗ ನೋಡಿ, ಗಿದಿಯೋನ ಒಂದು ಗುರುತು ಕೇಳ್ತಾನೆ, ದೇವರೇ ಅಮಾಲೇಕ್ಯರ ಅಥವಾ ಮಿದ್ಯಾನ್ಯರ ಕೈಯಿಂದ ನಮಗೆ ಬಿಡುಗಡೆ ಆಗ್ತದೆ ಅನ್ನೋದಕ್ಕೆ ಗುರುತು ಕೊಡು. ಅವನು ಒಂದೆರಡು ರೀತಿ ಪರೀಕ್ಷೆ ಮಾಡ್ತಾನೆ. ಆಗ ಪರೀಕ್ಷೆಯಲ್ಲಿ ಆತನನ್ನು ಬಲಪಡಿಸಲಿಕ್ಕೆ ದೇವರ ಗುರುತುಗಳನ್ನು ಮಾಡಿ ತೋರಿಸ್ತಾರೆ. ಈಗ ಇವನಿಗೆ ಕೇಳ್ತಾರೆ, ಒಂದು ಗುರುತು ಕೇಳಿಕೋ, ಇವನು ನಂಬುವುದಿಲ್ಲ. ಆಗ ಅವನು ಹೇಳ್ತಾನೆ, ಇಲ್ಲ, ನಾನು ದೇವರನ್ನು ಪರೀಕ್ಷೆ ಮಾಡುವುದೇ ಇಲ್ಲ. ಅಲ್ಲಿವರೆಗೆ ಉಲ್ಟಾ ನಡೆದಂಥ ವ್ಯಕ್ತಿ ಈಗ ಒಮ್ಮೆಗೆ ಏನು ಮಾಡ್ತಾ ಇದ್ದಾನೆ, ನಾನು ಪರೀಕ್ಷೆ ಮಾಡುವುದೇ ಇಲ್ಲ. ಮಾಡು ಅಂದರೆ ಅವನು ಮಾಡುವುದಿಲ್ಲ, ಗುರುತು ಕೇಳು ಅಂದರೆ. ಇನ್ನು ಕೇಳಬೇಡ ಮಾಡಬೇಡ ಅಂದರೆ ಖಂಡಿತ ಮಾಡ್ತಾನೆ. ಆಗ ಪ್ರವಾದಿ ಮೂಲಕವಾಗಿ ಮನುಷ್ಯರನ್ನು ಬೇಸರಗೊಳಿಸುವಂಥದ್ದು ದೊಡ್ಡದಲ್ಲ ಅಂತ ನೆನೆಸಿಕೊಂಡು ಈಗ ದೇವರನ್ನು ಕೂಡ ಬೇಸರಗೊಳಿಸ್ತೀರಾ, ಹಾಗಾದರೆ ದೇವರೇ ನಿಮಗೆ ಒಂದು ಗುರುತನ್ನು ಕೊಡ್ತಾನೆ. ಏನಂತ ಹೇಳಿದರೆ, ಕನ್ನಿಕೆ ಗರ್ಭಿಣಿಯಾಗಿ ಮಗನನ್ನು ಹಡೆಯವಳು, ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು. ಅಂದರೆ ನೋಡಿ, ಆ ಆರಾಮ್ಯರು ಇನ್ನು ಬೇರೆ ಬೇರೆ ಶತ್ರುಗಳ ಕೈಯಿಂದ ಬಿಡುಗಡೆ ಆಗ್ತದೆ ಅನ್ನುವಂಥ ಆ ಒಂದು ಅದಕ್ಕೆ ಒಂದು ಗುರುತು ಕೇಳಿಕೊಂಡು ಹೇಳಿದರೆ ಅವನು ಕೇಳಲಿಲ್ಲ. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಶತ್ರುಗಳ ಕೈಯಿಂದ ಬಿಡುಗಡೆ ಆಗ್ತದೆ ಅನ್ನೋದಕ್ಕೆ ಒಂದು ಗುರುತು ಬೇಕಾದರೆ ಕೇಳಿಕೊ, ಅವನು ಕೇಳಲಿಲ್ಲ. ಈಗ ದೇವರೇನು ಮಾಡ್ತಾರೆ, ಹಾಗಾಗಿ ಆ ಗುರುತನ್ನು ಕೊಡದೆ, ಅದು ಆತ್ಮಿಕ ಅರ್ಥದಲ್ಲಿ ಅಥವಾ ಲೌಕಿಕ ಅರ್ಥದಲ್ಲಿ ಆ ಗುರುತು ಬೇರೆ ಬೇರೆ ರೀತಿ ನೆರವೇರ್ತದೆ. ಆದರೆ ಆತ್ಮಿಕ ಅರ್ಥದಲ್ಲಿ ಈಗ ಸೈತಾನ ಎಂಬಂಥ ಶತ್ರುವಿನ ಕೈಯಿಂದ ಇಡೀ ಲೋಕಕ್ಕೆ ಬಿಡುಗಡೆ ಆಗ್ತದೆ ಅನ್ನೋದಕ್ಕೆ ಏನು ಗುರುತು ಅಂದರೆ, ಒಬ್ಬ ಕನ್ನಿಕೆ ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆ ಮಗನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ನೋಡಿ, ಆ ವರದ ಮಗನು ಹೇಗೆ ಅಂತೇಳಿದರೆ, ಶತ್ರುವಿನ ಕೈಯಿಂದ ನಮ್ಮನ್ನು ಬಿಡಿಸತಕ್ಕಂಥ ಒಂದು ಮನುಷ್ಯ ಕುಲಕ್ಕೆ ವರವಾಗಿ ಕೊಟ್ಟಿರುವ ಮಗನು. ಈಗ ನೋಡಿ, ನಾವು ಈ ಏದೇನ್ ತೋಟಕ್ಕೆ ಬರುವುದಾದರೆ ಅಲ್ಲಿ ಆದಮ್ ಹವ್ವ ಪಾಪ ಮಾಡ್ತ ಪಾಪ ಮಾಡಿದರು. ಈಗ ಪಾಪ ಮಾಡಿದಂಥ ಆದಮ್ ಹವರಿಗೆ ದೇವರೊಂದು ವಾಗ್ದಾನ ಮಾಡ್ತಾರೆ, ಸ್ತ್ರೀಯ ಸಂತತಿಯು ಸರ್ಪದ ತಲೆಯನ್ನು ಜಜ್ಜುವುದು. ಸ್ತ್ರೀಯ ಸಂತತಿಯು, ಅದನ್ನು ನಮಗೆ ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಸರ್ಪದ ತಲೆಯನ್ನು, ಸ್ತ್ರೀ ಸ್ತ್ರೀಯ ಸಂತತಿಯು ಸರ್ಪದ ತಲೆಯನ್ನು ಜಜ್ಜುವುದು. ಹಾಗಾದರೆ ಈ ಲೋಕದಲ್ಲಿ ಓಡಾಡುವ ಸರ್ಪಗಳನ್ನು ಕೊಂದು ಹಾಕುವಂಥದ್ದು ಅಂತ ಅರ್ಥವೋ? ಅದು ಅರ್ಥ ಅಲ್ಲ ಅದರದ್ದು, ಅದೊಂದು ಆತ್ಮಿಕ ಅರ್ಥ. ಯಾಕಂತ ಹೇಳಿದರೆ ಸರ್ಪದ ರೂಪದಲ್ಲಿ ಸರ್ಪದ ಒಳಗೆ ಹೊಕ್ಕು ಸೈತಾನ ಏದೇನ್ ತೋಟಕ್ಕೆ ಬಂದು ಮನುಷ್ಯರಿಗೆ ಮೋಸ ಮಾಡಿದ್ದ. ಸರ್ಪ ಕೂಡ ದೇವರ ಸೃಷ್ಟಿಯೇ, ಸರ್ಪ ಏನು ಸೈತಾನ ಅಲ್ಲ, ಸರ್ಪ ಕೂಡ ದೇವರ ಸೃಷ್ಟಿ.
ಹೌದು
ಮತ್ತು ದೇವರ ವಾಕ್ಯದಲ್ಲಿ ಹೇಳ್ತದೆ, ಮನುಷ್ಯನನ್ನು ಬಿಟ್ಟರೆ ಅತ್ಯಂತ ಬುದ್ಧಿವಂತ ಪ್ರಾಣಿ ಸರ್ಪವಾಗಿತ್ತು.
ಈಗ ಆ ಸರ್ಪದ ಒಳಗೆ ಸೈತಾನ ಹೊಕ್ಕಿಕೊಂಡು ಏನು ಮಾಡ್ತಾನೆ ಅಂತ ಹೇಳಿದರೆ ಮನುಷ್ಯರನ್ನು ವಂಚಿಸಿದ. ಹಾಗಾಗಿ ಸ್ಪಿರಿಚುವಲ್ ಮೀನಿಂಗ್, ಸ್ತ್ರೀಯ ಸಂತತಿಯು ಸರ್ಪದ ತಲೆಯನ್ನು ಜಜ್ಜುವುದು.
ಜಜ್ಜುವ
ಇವತ್ತು ನೋಡಿ, ನಾವು ಈ ಲೋಕದಲ್ಲಿ ಸ್ತ್ರೀಯ ಸಂತತಿ ಅಂತ ಹೇಳಿಸ್ಕೊಳ್ಳಿಕ್ಕೆ ಯಾರೂ ಇಷ್ಟಪಡಲ್ಲ. ಯಾವ ಒಬ್ಬ ಮನುಷ್ಯನ ಸ್ತ್ರೀ ಇದ್ದರೂ ಪುರುಷ ಇದ್ದರೂ ಅವರ ಮುಂದೆ ತನ್ನ ತಂದೆ ಹೆಸರೇ ಇರ್ತದೆ, ತಾಯಿ ಹೆಸರನ್ನು ಹಾಕೋದಿಲ್ಲ. ತಾಯಿಯನ್ನು ನೋಡಿ, ಎಷ್ಟು ತಾಯಿಯನ್ನು ಹೊಗಳಿದರೂ ಕೂಡ ತಾಯಿ ಹೆಸರನ್ನು ಮುಂದೆ ಹಾಕಲಿಕ್ಕೆ ಯಾರೂ ಇಷ್ಟಪಡಲ್ಲ. ತಾಯಿಯನ್ನು ದೇವರು ಅಂತ ಹೇಳೋರಿದ್ದಾರೆ, ತಾಯಿಯೇ ದೇವರು ಅಂತ ಹೇಳೋರಿದ್ದಾರೆ, ತಾಯಿಗೆ ಪೂಜೆ ಮಾಡುವವರು ಕೂಡ ಲೋಕದಲ್ಲಿದ್ದಾರೆ. ತಾಯಿಯನ್ನು ಖಂಡಿತವಾಗಿ ಗೌರವಿಸಬೇಕು. ದೇವರ ವಾಕ್ಯ ಕೂಡ ತಂದೆ ತಾಯಿಗಳನ್ನು ಗೌರವಿಸಬೇಕು. ಹೆತ್ತು ಹೊತ್ತು ಹೆತ್ತು ಬೆಳೆಸಿದ ತಾಯಿಯನ್ನು ಗೌರವಿಸಬೇಕು, ಖಂಡಿತವಾಗಿ ದೇವರ ವಾಕ್ಯ ಹೇಳ್ತದೆ. ಆದರೆ ಆ ಗೌರವ, ತಂದೆ ತಾಯಿಗೆ ಸಲ್ಲತಕ್ಕಂಥ ಗೌರವ ಇನ್ನೂ ಅನೇಕ ಹಂತಗಳು ಮೇಲೆ ಹೋಗಿ ದೇವರ ಥರ ನೋಡುವವರು ಇದ್ದಾರೆ. ಆದರೂ ಅವರು ಕೂಡ ತಮ್ಮ ಹೆಸರಿನ ಮುಂದೆ ತಾಯಿ ಹೆಸರನ್ನು ಹಾಕಲ್ಲ. ತಾಯಿ ಯಾರು ಅಂತ ಒಂದು ಕಾಲಮ್ ಇದ್ದರೆ ಅಲ್ಲಿ ತಾಯಿ ಹೆಸರು ಇಂಥದಂತ ಹಾಕ್ತಾರೆ ಬಿಟ್ಟರೆ ತನ್ನ ಹೆಸರಿನ ಮುಂದೆ ತನ್ನ ಹೆಸರು, ತನ್ನ ತಂದೆ ಹೆಸರು, ನಂತರ ತನ್ನ ಕುಲ ಅಥವಾ ವಂಶ ವಂಶ ಅಥವಾ ಅಡ್ಡ ಹೆಸರು ಅಥವಾ ಸರ್ ನೇಮ್ ಏನಂತ ಹೇಳ್ತಾರೆ ಅದನ್ನು ಹಾಕ್ತಾರೆ. ಯಾಕಂದರೆ ಈ ಲೋಕದ ಎಲ್ಲ ಮನುಷ್ಯರು, ಅದು ಸ್ತ್ರೀ ಇದ್ದರು ಪುರುಷ ಇದ್ದರು, ಪುರುಷ ಸಂತತಿ, ಪುರುಷ ಸಂತತಿ. ಆದರೆ ವಾಕ್ಯ ಹೇಳುತ್ತೆ ಸ್ತ್ರೀಯ ಸಂತತಿಯು ಸರ್ಪದ ತಲೆಯನ್ನು ಜಜ್ಜುವುದು. ಅದನ್ನೇ ನೋಡಿ ಇಲ್ಲಿ ಪ್ರವಾದದಲ್ಲಿ ನೋಡ್ತೇವೆ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆ ಮಗನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ಅದೇ ಯೇಸು ಕ್ರಿಸ್ತರು ಪವಿತ್ರಾತ್ಮನ ಮೂಲಕ ಅದನ್ನೇ ನೋಡಿ ಮರಿಯಳು ಕೇಳ್ತಾ ಇದ್ದಾರೆ, ನಾನು ಪುರುಷನನ್ನು ಅರಿತವಳಲ್ಲವಲ್ಲ, ಇದು ನನ್ನಲ್ಲಿ ಹೇಗೆ ಸಾಧ್ಯವಾಗ್ತದೆ? ಆಗ ದೇವದೂತ ಹೇಳ್ತಾನೆ, ಪವಿತ್ರಾತ್ಮ ನಿನ್ನ ಮೇಲೆ ಬರುವುದರಿಂದ ನಿನ್ನಲ್ಲಿ ಹುಟ್ಟುವಂಥ ಮಗು ಪವಿತ್ರ ಶಿಶು ಎನಿಸಿಕೊಳ್ಳುವುದು ಮತ್ತು ಆ ಮಗು ದೇವರ ಮಗನು ಎನಿಸಿಕೊಳ್ಳುವುದು ಅಥವಾ ಎನಿಸಿಕೊಳ್ಳುವನು ಎಂಬುದಾಗಿ. ಹಾಗೆಯೇ ಸ್ತ್ರೀಯ ಸಂತತಿಯ ಮೂಲಕವಾಗಿ ಲೋಕಕ್ಕೆ ಒಂದು ಗಿಫ್ಟ್ ಬರ್ತದೆ ಎಂಬುದು ದೇವರು ಆವತ್ತು ಪ್ರವಾದನೆಯಾಗಿ ತಿಳಿಸಿದರು. ಈ ಸೈತಾನ ಕೈಯಿಂದ ಸೈತ್ ಈಗ ನೋಡಿ ಅವರಿಗೆ ಏನಾಯಿತು ಅಂತ ಹೇಳಿದರೆ, ಪಾಪ ಮಾಡಿದಾಗ ಮರಣ ಲೋಕಕ್ಕೆ ಬಂತು, ಕಷ್ಟಪಟ್ಟು ದುಡಿಯತಕ್ಕಂಥ ಪರಿಸ್ಥಿತಿ ಬಂತು. ಯಾವುದರ ಮೇಲೆ ದೊರೆಗಳಾಗಿ ದೊರೆತನ ಮಾಡಲಿಕ್ಕೆ ದೇವರಿಟ್ಟಿದ್ರು, ಅಲ್ಲಿ ಅವ್ರು ಏನಾದರು ಅಂತ ಹೇಳಿದರೆ ಗುಲಾಮರ ಥರ ಆಗಿಬಿಟ್ರು. ಸೈತಾನ ಮೇಲೆ ಅಧಿಕಾರ ಇತ್ತು. ಈಗ ಸೈತಾನ ಏನು ಮಾಡಿದ, ಕಬಳಿಸಿ ಅಥವಾ ಮೋಸ ಮಾಡಿ ಈ ಒಂದು ಅಧಿಕಾರವನ್ನು ತನ್ನ ಕೈಗೆ ತೆಗೆದುಕೊಳ್ತಾನೆ. ಭೂಮಿಗೆ ಅವನು ಒಡೆಯನಾಗ್ತಾನೆ, ಭೂಲೋಕದ ಪ್ರಭು ಎಂಬುದ ಅವನಿಗೆ ಹೆಸರು ಬರ್ತದೆ. ಹೀಗಾದಾಗ ದೇವರು ಹೇಳ್ತಾರೆ, ಭಯಪಡಬೇಡ್ರಿ, ಸ್ತ್ರೀಯ ಸಂತತಿ ಲೋಕಕ್ಕೆ ಬರ್ತಾನೆ, ಆ ಸಂತತಿ ಈ ಸೈತಾನ ತಲೆಯನ್ನು ಜಜ್ಜಿಕೊಂಡು ನಿಮ್ಮನ್ನು ಸೈತಾನನ ದಾಸತ್ವದೊಳಗಿಂದ ಬಿಡುಗಡೆ ಮಾಡುವವನಾಗಿರ್ತಾನೆ. ಇದನ್ನು ಲೂಕನ ಸುವಾರ್ತೆಯಲ್ಲಿ ಕೂಡ ಪ್ರವಾದನೆಗಳನ್ನು ಮಾಡುವಂಥ ಟೈಮಲ್ಲಿ ಜಕರಿಯ ಅಥವಾ ಈ ಯೋಹಾನನ ತಂದೆಯಾಗಿದ್ದಂಥ ಜಕರಿಯ ಪ್ರವಾದನೆಯನ್ನು ನುಡಿತಾ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಮರಿಯಳ ಮೂಲಕ ಕೂಡ ಪ್ರವಾದನೆಗಳು ಆಗಿತ್ತು, ಬಂದಿತ್ತು ಎಂಬುದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಮಗೆ ಜಸ್ಟು ಲೂಕನ ಸುವಾರ್ತೆ ಅದರ ಒಂದನೇ ಅಧ್ಯಾಯ ಅದರ ಎಪ್ಪತ್ನಾಲ್ಕನೇ ಎಪ್ಪತ್ತೈದನೇ ವಾಕ್ಯವನ್ನು ಓದಿಕೊಳ್ಳೋಣ. ಅಥವಾ ಎಪ್ಪತ್ತೊಂದು ಎಪ್ಪತ್ತ್ಮೂರು ಹೀಗೆ ಅದು ಒಟ್ಟಿಗೆ ಒಟ್ಟಿಗೆ ಉಂಟು. ಹಾಗಾಗಿ ಎಪ್ಪತ್ತೊಂದು ಎಪ್ಪತ್ತ್ಮೂರು ಅಂತ ಕೊಟ್ಟಿರುವಂಥ ವಾಕ್ಯಗಳ ಕೊನೆಯ ಭಾಗ ನಮ್ಮ ವೈರಿಗಳ ಕೈಯಿಂದ, ನಮ್ಮ ವೈರಿಗಳಿಂದಲೂ ಅಂತ ಅಲ್ಲಿಂದ ಓದಿಕೊಳ್ಳೋಣ.
ನಮ್ಮ ವೈರಿಗಳಿಂದಲೂ ನಮ್ಮನ್ನು ದ್ವೇಷಿಸುವವರೆಲ್ಲರ ಕೈಯಿಂದಲೂ ನಮ್ಮನ್ನು ತಪ್ಪಿಸಿ ರಕ್ಷಿಸಿದ್ದಾನೆ.
ಹ್ಞೂ ಮುಂದೆ
ಹೀಗೆ ನಾವು ನಮ್ಮ ವೈರಿಗಳ ಕೈಯಿಂದ ಬಿಡುಗಡೆ ಹೊಂದಿ ಭಯವಿಲ್ಲದವರಾಗಿದ್ದು ನಮ್ಮ ಜೀವಮಾನದಲ್ಲೆಲ್ಲ ನಿರ್ಮಲ ಚಿತ್ತದಿಂದಲೂ ನೀತಿಯಿಂದಲೂ ತನ್ನ ಸನ್ನಿಧಿಯಲ್ಲಿ ಸೇವೆ ಮಾಡುವಂತೆ ನಮಗೆ ಅನುಕೂಲ ಮಾಡಿದ್ದಾನೆ.
ಈಗ ನೋಡಿ, ಆ ವರದ ಮಗನು ಏನು ಮಾಡ್ತಾನೆ? ನಮ್ಮನ್ನು ವೈರಿಗಳ ಕೈಯಿಂದ. ಯಾವ ವೈರಿ? ದೇವರ ವಾಕ್ಯ ಹೇಳ್ತದೆ, ಮನುಷ್ಯರು ನಮ್ಮ ವೈರಿಗಳು ಅಲ್ಲ, ಸೈತಾನ ನಮ್ಮ ವೈರಿ. ಈಗ ವರದ ಮಗನು ಆ ಸೈತಾನ ಎಂಬಂಥ ಶತ್ರುವಿನ ಕೈಯಿಂದ ನಮ್ಮನ್ನು ಬಿಡಿಸುವಾತನಾಗಿದ್ದಾನೆ. ಹಾಗೆ ಪ್ರವಾದನೆ ಇತ್ತು. ಆ ಪ್ರವಾದನೆಯಿಂದ ಏನಾಯಿತು ಅಂತ ಹೇಳಿದರೆ, ನಾವು ವಾಕ್ಯಗಳನ್ನೆಲ್ಲ ಓದೋದು ಬೇಡ, ಸಮಯ ದಾಟ್ತದೆ. ಈ ಆದಮ್ ಹವರಿಗೆ ಮೊದಲ ಮಗ ಹುಡ್ತಾನೆ. ಮೊದಲ ಮಗ ಹುಟ್ಟಿದಾಗ ಹವಳು ಏನು ಏನಂತ ನೆನೆಸಿಕೊಂಡಿದ್ಲು ಅಂತ ಹೇಳಿದರೆ, ಈ ಮಗನೇ ನಮಗೆ ಬಿಡುಗಡೆ ಮಾಡುವಾತನು ಅಂತ ನೆನೆಸಿಕೊಂಡು ಆಕೆ ಆ ಮಗನಿಗೆ, ನೋಡಿ ಆ ವಾಕ್ಯವನ್ನು ನಾನೇ ಓದಿಕೊಳ್ತೇನೆ, ಅಲ್ಲಿ ಈ ಪ್ರಕಾರವಾಗಿ ನೋಡ್ತೇವೆ. ಆದಿಕಾಂಡ ನಾಲ್ಕನೇ ಅಧ್ಯಾಯ ಅದರ ಒಂದನೇ ವಾಕ್ಯ. ಆ ಪುರುಷನು ತನ್ನ ಹೆಂಡತಿಯಾದ ಹವ್ವಳನ್ನು ಕೊಡಲು ಆಕೆ ಗರ್ಭಿಣಿಯಾಗಿ ಕಾಯಿನನ್ನು ಹೆತ್ತು ಯೆಹೋವನ ಅನುಗ್ರಹದಿಂದ ಗಂಡು ಮಗುವನ್ನು ಪಡೆದಿದ್ದೇನೆ ಎಂದು ಹೇಳಿದಳು. ಈಗ ಯೆಹೋವನ ಅನುಗ್ರಹದಿಂದ ಗಂಡು ಮಗನನ್ನು ಪಡೆದಿದ್ದೇನೆ ಎಂದು ಹೇಳಿದಳು. ಅವಳೇನು ವಿಚಾರ ಮಾಡಿದ್ಲು? ಸ್ತ್ರೀಯ ಸಂತತಿ ಅಂತ ಹೇಳುವಾಗ ಈಗ ಸ್ತ್ರೀಯ ಮೂಲಕ ಹುಟ್ಟಿದ್ದಲ್ವಾ, ಹಾಗಾಗಿ ಈ ಕಾಯಿನ ನನ್ನನ್ನು ಬಿಡಿಸ ನಮ್ಮನ್ನು ಇಬ್ಬರನ್ನ ಬಿಡಿಸುವಾತನಾಗಿದ್ದಿರ್ಬೋದು ಅಂತೇಳಿ ಪಡೆದಿದ್ದೇನೆ, ದೇವರ ಅನುಗ್ರಹದಿಂದ ಸಿಕ್ಕಿದೆ. ಅದಕ್ಕೆ ಮೂಲ ಭಾಷೆಯಲ್ಲಿ ಸ್ತ್ರೀಯ ಸಂತತಿಯಾಗಿ ಇವನೇ ಬಂದಿರ್ಬೋದು ಎಂಬಂಥ ರೀತಿಯಲ್ಲಿ ಕಾಯಿನ ಅಂತ ಹೆಸರಿಡ್ತಾಳೆ. ಆದರೆ ಅವನು ಕೆಟ್ಟವನಾಗಿ ಕೊನೆಗೇನಾಗ್ತದೆ ಅಂತೇಳಿದರೆ ಅವನ ತಮ್ಮನನ್ನೇ ಕೊಲ್ಲುವನಾಗಿ ಬಿಟ್ಟ, ದುಷ್ಟನಾಗ್ತಾನೆ. ಇನ್ನು ಲೆಮೆಕ ಬಂದಾಗ ಇನ್ನು ಹತ್ತು ತಲೆಮಾರುಗಳ ನಂತರ ನೋಹ ಹುಟ್ಟಿದಾಗ ಇವನು ನಮ್ಮನ್ನು ಏನು ಮಾಡ್ಬೋದು ಅಂತೇಳಿದರೆ ಪೂರ್ಣವಾಗಿ ಬಿಡಿಸ್ತಾನೆ ಅಂತೇಳಿ, ಸಂತೈಸುವವನಾಗಿರ್ತಾನೆ ಅಂತೇಳಿ ಅವನಿಗೆ ನೋಹ ಅಂತ ಹೆಸರಿಡ್ತಾನೆ. ಆದರೆ ಒಂದು ಅರ್ಥದಲ್ಲಿ ಅದರ ಅರ್ಧ ಪ್ರವಾದನೆ ನೆರವೇರ್ತದೆ ಅಥವಾ ಅರ್ಧ ವಿಚಾರ ನೆರವೇರ್ತದೆ. ಅಂದರೆ ಆತನ ಕಾಲದಲ್ಲಿ ಜಲಪ್ರಳಯ ಉಂಟಾಗಿ ಆ ದುಷ್ಟ ಲೋಕದಿಂದ ಆ ಒಂದು ವಂಶ ಉಳಿಯುವ ಹಾಗೆ ಆಗ್ತದೆ. ಆದರೆ ಅವನ ಮೂಲಕ ನಂತರ ಕ್ರಿಸ್ತ ಬರಬೇಕಾಗಿತ್ತು. ಆದರೆ ಲೆಮೆಕ ಮೂಲದಲ್ಲಿ ವಿಚಾರ ಮಾಡ್ತಾನೆ, ಈ ನೋಹನ ಮೂಲಕವೇ ಇಡೀ ವಂಶಕ್ಕೆ ವಿಮೋಚನೆ ಉಂಟಾಗ್ತದೆ ಅಂತ.
ಈಗ ಏನಾಯಿತು ಅಂತ ಹೇಳಿದರೆ, ಈ ಒಂದು ಪ್ರವಾದನೆ ಮೊದಲ ಮನುಷ್ಯರಿಗಿತ್ತು. ಆ ವಿಚಾರವೇ ನಂತರ ಏನಾಯಿತು ಅಂತ ಹೇಳಿದರೆ, ದೇವರು ಅವತಾರ ಎತ್ತಿ ಲೋಕಕ್ಕೆ ಬರ್ತಾರೆ, ಸ್ತ್ರೀಯ ಸಂತತಿಯಾಗಿ ದೇವರು ಲೋಕಕ್ಕೆ ಬರ್ತಾರೆ ಅನ್ನುವಂಥದ್ದು ನಂತರ ಕ್ರಮೇಣ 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 ಏನಾಯಿತು ಅಂತ ಹೇಳಿದರೆ ಎಲ್ಲ ಕಡೆಗಳಲ್ಲಿ ಬಂದು ಭಾಷೆ ಭೇದ ಉಂಟಾಯಿತು. ಹೀಗೆ ಎಲ್ಲ ಕಡೆಗಳಲ್ಲಿ ಪ್ರಚಾರ ಆಗಿ ದೇವರ ಅವತಾರ ಲೋಕಕ್ಕೆ ಬರಬೇಕು ಅನ್ನುವಂಥದ್ದು, ಅದಕ್ಕೆ ಬೇರೆ ಬೇರೆ ವಿಚಾರಗಳು ಸೇರಿಕೊಂಡು ಕೊನೆಗೇನಾಯಿತು, ಏನೋ ಒಂದು ಯುದ್ಧದಲ್ಲಿ ಜಯಶಾಲಿಯಾದವನಿಗೆ, ದೊಡ್ಡ ಯುದ್ಧ ಮಾಡಿದವನಿಗೆ, ಒಂದು ಶತ್ರುವಿನ ಕೈಯಿಂದ ಬಿಡಿಸಿದವರಿಗೆ, ಹೀಗೆ ಏನೇನೋ ಎಲ್ಲರಿಗೆ ಅವತಾರ ಪಟ್ಟಗಳನ್ನು ಕಟ್ಟಿಬಿಟ್ರು ಲೋಕದ ಎಲ್ಲ ಕಡೆಗಳಲ್ಲಿ. ಇವನೇ ಇರ್ಬೋದು ಆ ವರದ ಮಗನು, ಇವನೇ ಇರಬೇಕು ನಮ್ಮನ್ನು ಬಿಡುಗಡೆ ಮಾಡತಕ್ಕಂಥ Messiah ಅಥವಾ ರಕ್ಷಕ, ಉದ್ಧಾರಕ ಎನ್ನುವಂಥ ರೀತಿಯಲ್ಲಿ ಜಗತ್ತಿನ ತುಂಬೆಲ್ಲ ಏನಾಯಿತು ಅಂತೇಳಿ ಪ್ರಚಾರ ಆಗಿ ಎಲ್ಲ ಕಡೆಗಳಲ್ಲಿ ಅವತಾರ ಪುರುಷರುಗಳು, ದೇವ ಮಾನವರುಗಳು ಎಂಬಂಥ ರೀತಿಯಲ್ಲಿ ಬಂತು. ಆದರೆ ಅದು ನೇರವಾಗಿ ಸ್ತ್ರೀಯ ಸಂತತಿಯಾಗಿ ಲೋಕಕ್ಕೆ ಬರತಕ್ಕಂಥ ಕ್ರಿಸ್ತನ ಕುರಿತಾಗಿರುವಂಥ ಪ್ರವಾದನೆಯಾಗಿತ್ತು. ಅದೇ ಏನಾಯಿತು ಅಂತೇಳಿದರೆ, ಮನುಷ್ಯ ಲೋಕದಲ್ಲೆಲ್ಲ ಚದರಿಕೊಂಡಾಗ, ಆ ಮನುಷ್ಯನ ವಂಶ ಲೋಕದಲ್ಲೆಲ್ಲ ಚದರಿಕೊಂಡಾಗ, ಭಾಷೆಗಳು ಕೂಡ ಬೇರೆ ಆದಾಗ, ಆ ಮೂಲ ವಾಕ್ಯ ಕೆಟ್ಟು ಅಥವಾ ಅದನ್ನು ಅರ್ಥ ಬೇರೆ ಬೇರೆ ಮಾಡಿಕೊಂಡು ಮಾಡಿಕೊಂಡು ಎಲ್ಲ ಮನುಷ್ಯನ ಒಳಗಡೆ ಅದಿತ್ತು, ದೇವರ ಲೋಕಕ್ಕೆ ಬರ್ತಾರೆ. ಕೊನೆಗೆ ಅದು ಬೇರೆ ಬೇರೆ ಧರ್ಮಗಳಾಯಿತು, ರಿಲಿಜಿಯನ್ಗಳಾಯಿತು, ಅಥವಾ ವಿಚಾರಗಳಾಯಿತು, ಸಿದ್ಧಾಂತಗಳಾಯಿತು, ಅವತಾರಗಳಾಯಿತು, ಏನೆಲ್ಲ ಮತ್ತು ಅದರ ಹೆಸರಲ್ಲಿ ಲೋಕದಲ್ಲಿ ವ್ಯತ್ಯಾಸಗಳು ಉಂಟಾದವು ಅಂತ ನೋಡ್ತೇವೆ. ಆದರೆ ಆದರೆ ಆ ಪ್ರವಾದನೆ ಸ್ಪಷ್ಟವಾಗಿ ಯೇಸು ಕ್ರಿಸ್ತನಲ್ಲಿ ನೆರವೇರಿತು. ಸ್ತ್ರೀಯ ಸಂತತಿಯಾಗಿ ಅವರು ಲೋಕಕ್ಕೆ ಹುಟ್ಟಿ ಬಂದರು, ಅವರ ಮೂಲಕ ಲೋಕಕ್ಕೆ ಉದ್ಧಾರ ಉಂಟು ಮಾಡುವಂಥ ಕೆಲಸ ನಡೆಯಿತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇನ್ನು ನಮಗೆ ಮತ್ತೊಂದು ವಾಕ್ಯವನ್ನು, ಇಂಪಾರ್ಟೆಂಟ್ ಆದಂಥ ವಾಕ್ಯವನ್ನು ಓದಿಕೊಳ್ಳುವಾಗ ಯೋಹಾನ ಸುವಾರ್ತೆ ಅದರ ಮೂರನೇ ಅಧ್ಯಾಯಕ್ಕೆ ನಾವು ಬರುವಾಗ ಹದಿನಾರನೇ ವಾಕ್ಯ, ಇದು ಬಹಳ ಸುಪ್ರಸಿದ್ಧವಾದಂಥ ವಾಕ್ಯ. ಈ ವಾಕ್ಯವನ್ನು ನೋಡೋಣ. ಹೇಗೆ ವರದ ಮಗನು ಲೋಕದಲ್ಲಿ ಏನು ಮಾಡಿದರು, ಹೇಗೆ ಬಂದರು ಎಂಬುದಾಗಿ ನೋಡಿಕೊಳ್ಳೋಣ.
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು.
ದೇವರಿಗೆ ಸ್ತೋ ಸ್ತೋತ್ರ ಉಂಟಾಗಲಿ. ಇಲ್ಲಿ ನೋಡ್ತೇವೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಈಗ ಈ ಪ್ರಕಾರವಾಗಿ ಒಬ್ಬ ದೇವರ ಸೇವಕರು ಹೇಳಿದರು, ದೇವರಿಗೆ ಈ ಲೋಕಕ್ಕೆ ಕಳಿಸ್ಲಿಕ್ಕೆ ತನ್ನ ಒಬ್ಬನೇ ಮಗನಿಗಿಂತ ದೊಡ್ಡದು ಏನೂ ಇರಲಿಲ್ಲ. ಮನುಷ್ಯರನ್ನು ಎಷ್ಟು ಪ್ರೀತಿ ಮಾಡಿದ್ದಾರೆ ಅಂತ ಹೇಳಿದರೆ, ತನ್ನ ಒಬ್ಬನೇ ಮಗನನ್ನು ಈ ಲೋಕಕ್ಕೆ ಒಬ್ಬ ದೇವರ ಸೇವಕನಾಗಿ ಅಥವಾ ಒಬ್ಬ ಸೇವಕನಾಗಿ, ಅದಕ್ಕೆ ಅದಕ್ಕೆ ನಾವು ಸ್ಟಡಿ ಮಾಡಿದ್ದೇವೆ, ಆತನಿಗೆ ಸೇವಕ ಎಂಬಂಥ ಹೆಸರು ಕೂಡ ಉಂಟು, ಪವಿತ್ರ ಸೇವಕನು.
ಹೌದು,
ಸೇವಕನಾಗಿ, ಒಬ್ಬ missionary ಯಾಗಿ ಈ ಲೋಕಕ್ಕೆ ಕಳಿಸಿಕೊಟ್ಟನು ಅಂತ. ಪರಲೋಕದ missionary ಯಾಗಿ ತನ್ನ ಒಬ್ಬನೇ ಮಗನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು ಎಂಬುದಾಗಿ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ನೋಡಿ, ಮನುಷ್ಯ ಕುಲಕ್ಕೆ ಕೊಡಲ್ಪಟ್ಟಂಥ ದೊಡ್ಡ ಗಿಫ್ಟ್, ದೇವರ ಗಿಫ್ಟ್ ಏನಂತ ಹೇಳಿದರೆ ತನ್ನ ಒಬ್ಬನೇ ಮಗ. ಅದಕ್ಕೆ ವರದ ಮಗನು ಎಂಬಂಥ ಒಂದು ನಾಮವನ್ನು ಆತನಿಗೆ ಕೊಡಲಾಗಿದೆ. ಈಗ ನೋಡಿ, ಹಳೆ ಒಡಂಬಡಿಕೆಯಲ್ಲಿ ತುಂಬ ಜನ ಪ್ರಾರ್ಥನೆ ಮಾಡಿದ್ದಾರೆ. ನಾವು ನೋಡ್ತೇವೆ, ದಾವೀದ ಪ್ರಾರ್ಥನೆ ಮಾಡಿದ್ದಾರೆ, ನಿನ್ನ ಸನ್ನಿಧಿಯಲ್ಲಿ ಇರಬೇಕು ಅಥವಾ ನಿನ್ನ ಮಂದಿರದಲ್ಲಿ ವಾಸ ಮಾಡಬೇಕು, ನಿನ್ನ ಮುಖ ಪ್ರಸನ್ನತೆಯನ್ನು ನೋಡಬೇಕು. ಒಂದೇ ವರ ಕೇಳ್ತಾ ಇದ್ದೇನೆ, ಇಪ್ಪತ್ತೇಳನೇ ಕೀರ್ತನೆಯಲ್ಲಿ ನಾವು ನೋಡ್ತೇವೆ. ಇನ್ನು ಸೊಲೊಮೋನನಿಗೆ ದೇವರು ಕೇಳ್ತಾರೆ, ಬೇಕಾದ ವರವನ್ನು ಕೇಳಿಕೊ. ಈಗ ಆತ ಕೇಳ್ತಾನೆ, ದೇವರೇ, ಇಷ್ಟು ದೊಡ್ಡ ಈ ಇಸ್ರಾಯೇಲ್ ಗುಂಪನ್ನು ಆಳಲಿಕ್ಕೆ ಅಥವಾ ಜನಾಂಗವನ್ನು ಆಳಲಿಕ್ಕೆ ನನಗೆ ನೀನು ರಾಜನ ಪದವಿ ಕೊಟ್ಟಿದ್ದೀಯಲ್ಲ, ಈ ಜನರನ್ನು ಆಳಲಿಕ್ಕೆ ನನಗೆ ಜ್ಞಾನ ಕೊಡು ಎಂಬುದಾಗಿ ಆತ ಕೇಳ್ತಾನೆ. ಬೇಕಾದ ವರ ಕೇಳಿಕೊ ಅಂತ ಹೇಳುವಾಗ ನೋಡಿ, ಆಗ ಆತನಿಗೆ ಜ್ಞಾನವನ್ನು ಕೊಟ್ಟರು. ದೇವರು ಹೇಳ್ತಾರೆ, ನೀನು ಶತ್ರುಗಳ ಪ್ರಾಣವನ್ನು ಕೇಳಲಿಲ್ಲ, ಹಣ ಆಸ್ತಿ ಸಂಪತ್ತು ಕೇಳಲಿಲ್ಲ, ಜ್ಞಾನವನ್ನು ಕೇಳಿದ್ರಿಂದ. ಯಾಕಂದರೆ ನಾನು ನಿನಗೆ ಕೊಟ್ಟಂಥ ಸೇವೆ ರಾಜ ಸೇವೆ. ಆ ರಾಜನಾಗಿ ಆಳ್ವಿಕೆ ಮಾಡಲಿಕ್ಕೆ ಜ್ಞಾನ ಕೇಳಿದೆ. ಇವತ್ತು ಅನೇಕರಿಗೆ ಪ್ರಧಾನಮಂತ್ರಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ರಾಜ ಇರ್ಬೋದು, ಲೋಕದಲ್ಲಿ ತುಂಬ ಜನ ಇದ್ದಾರೆ. ಏನೋ ಒಂದು ಪಾರ್ಟಿಯ ಬಲದಿಂದ ಅಥವಾ ಒಂದು ಲೌಕಿಕವಾದಂಥ ಬುದ್ಧಿ ಬಲದಿಂದ ಏನೋ ಟೆಕ್ನಿಕ್ಕಿಂದ ಬಂದಿರ್ತಾರೆ. ಆದರೆ ಅಲ್ಲಿಗೆ ಬರಲಿಕ್ಕೆ ಗೊತ್ತು ಬಿಟ್ಟರೆ ಅಲ್ಲಿ ಕೂತ್ಕೊಂಡು ಆಳಲಿಕ್ಕೆ ಬರುವುದಿಲ್ಲ. ಈಗ ಸೊಲೊಮೋನ್ ಒಪ್ಕೊಳ್ತಾನೆ, ದೇವರೇ ನನಗೆ ಇಷ್ಟು ದೊಡ್ಡ ಪದವಿ ಕೊಟ್ಟಿದ್ದಿ, ಆದರೆ ನನಗೆ ಆ ಪದವಿಯಲ್ಲಿದ್ದುಕೊಂಡು ನಿನ್ನ ಚಿತ್ತದ ಪ್ರಕಾರ ಆಳಲಿಕ್ಕೆ ನನಗೆ ಜ್ಞಾನ ಕೊಡು ಅಂತ ಕೇಳ್ಕೊಳ್ತಾನೆ. ದೇವರು ಅದನ್ನು ಮೆಚ್ಚಿದರು, ಅವನಿಗೆ ಜ್ಞಾನ ಕೊಟ್ಟರು. ನೋಡಿ, ದಾವೀದನಿಗೆ ದೇವರ ಮಂದಿರದಲ್ಲಿ ಧ್ಯಾನ ಮಾಡಬೇಕು ಅಂತ ಒಂದು ಆಸೆ ಇತ್ತು. ದೇವರು ಅವನಿಗೆ ಅದನ್ನು ಒದಗಿಸಿಕೊಟ್ರು. ಯಾಕಂತ ಹೇಳಿದರೆ ಅವನು ಒಬ್ಬ ಒಳ್ಳೆ ಪ್ರಾರ್ಥನಾ ಮನುಷ್ಯ ಆಗ್ತಾನೆ, ಇನ್ನು ಪರಲೋಕ ರಾಜ್ಯದಲ್ಲಿ ಇದ್ಕೊಂಡು ಕೂಡ ಅವನು ದೇವರನ್ನ ಮಹಿಮೆ ಪಡಿಸ್ತಾ ಇದ್ದಾನೆ. ಈಗ ಸೊಲೊಮೋನನಿಗೆ ಜ್ಞಾನ ಕೊಟ್ಟರು. ನಮಗೆ ಕೆಲವೊಮ್ಮೆ ದೊಡ್ಡ ವರ ಅಂತ ಅನ್ನಿಸ್ಬೋದು. ಬೇಕಾದ ವರ ಕೇಳಿಕೊ ಅಂತ ಹೇಳಿದಾಗ ಆತ ಜ್ಞಾನ ಕೇಳ್ಕೊಳ್ತಾನೆ, ದೊಡ್ಡ ಜ್ಞಾನ ಸಿಕ್ತು. ಆದರೆ ನಂತರ ಆತ ಹೇಳಿದ್ದಾನೆ, ಹೆಚ್ಚು ಜ್ಞಾನ ಸಿಕ್ಕರೆ ಹೆಚ್ಚು ವ್ಯಥೆ ಅಂತ. ಈಗ ಜ್ಞಾನ ಏನು ಕಡಿಮೆ ಇಲ್ಲ, ಹೆಚ್ಚು ಪಾಂಡಿತ್ಯ ಇದ್ದರೆ, ಹೆಚ್ಚು ಜ್ಞಾನ ಸಿಕ್ಕರೆ ಹೆಚ್ಚು ವ್ಯಥೆ, ಹೆಚ್ಚು ದುಃಖ ಆಗ್ತದೆ. ಅವನಿಗೆ ಅದು ಅವನ ಲೈಫಲ್ಲಿ ನಿಜವಾಗಿ ಆಯಿತು. ಯಾಕಂತೇಳಿ ಅವನ ಜ್ಞಾನ ಹೆಚ್ಚಾಗಿ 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 ಭಾರಿ ಬುದ್ಧಿಯಿಂದ ಕೊನೆಗೆ ಅವನು ಅನೇಕ ತಪ್ಪುಗಳನ್ನು ಕೂಡ ಮಾಡಿದ. ಇರಲಿ, ಆದರೆ ನಿಜವಾದ ವರ ಏನು ಎಂಬುದು ಇಲ್ಲಿ ವಾಕ್ಯ ಹೇಳ್ತದೆ. ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ನಂಬುವ ಒಬ್ಬನೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ. ಇನ್ನು ನಮಗೆ ಇನ್ನೊಂದು ವಾಕ್ಯವನ್ನು ಬೇಗ ಓದಿಕೊಳ್ಳೋಣ. ನಮಗೆ ಯೋಹಾನ ಸುವಾರ್ತೆ ನಾಲ್ಕನೇ ಅಧ್ಯಾಯ ಅದರ ಹತ್ತನೇ ವಾಕ್ಯವನ್ನು ಓದಿಕೊಳ್ಳೋಣ.
ಅದಕ್ಕೆ ಯೇಸು, ದೇವರು ಕೊಡುವ ವರವೇನೆಂಬುದು ಕುಡಿಯೋದಕ್ಕೆ ನೀರು ಕೊಡು ಎಂದು ನಿನಗೆ ಹೇಳಿದವನು ಯಾರೆಂಬುದು ನಿನಗೆ ತಿಳಿದಿದ್ದರೆ ನೀನು ಅವನನ್ನು ಬೇಡಿಕೊಳ್ಳುತ್ತಿದ್ದಿ, ಅವನು ನಿನಗೆ ಜೀವಕರವಾದ ನೀರನ್ನು ಕೊಡುತ್ತಿದ್ದನು ಅಂದನು.
ಈಗ ಸಮರಿಯದ ಸ್ತ್ರೀಗೆ ಯೇಸು ಸ್ವಾಮಿ ಕೇಳ್ತಾ ಇದ್ದಾರೆ, ನೀರು ಕೇಳ್ತಾ ಇದ್ದಾರೆ. ಆಗಿನ ಒಂದು ಜನರ ಆಚಾರ ವಿಚಾರಗಳು ಏನಿತ್ತು ಅಂತೇಳಿದರೆ, ನಮ್ಮ ನಮ್ಮ ದೇಶದಲ್ಲಂತೂ ಸುಲಭವಾಗಿ ಅರ್ಥ ಆಗ್ತದೆ. ಯಾಕಂತೇಳಿದರೆ ಈಗ ಕಡಿಮೆ ಇದ್ದರೂ ಕೂಡ ಒಂದು ಕಾಲದಲ್ಲಿ ಇಲ್ಲಿ ಮೇಲ್ಜಾತಿ ಕೆಳಜಾತಿ ಅಂತ ಬಹಳ ಒಂದು ಕಟ್ಟುನಿಟ್ಟಿನ ಆಚರಣೆ ಇದ್ದಿದ್ದರಿಂದ ಮೇಲ್ಜಾತಿಯವರು ಕೆಳಜಾತಿಯವರ ಕೈಯಿಂದ ನೀರನ್ನು ಕುಡಿತಿರಲಿಲ್ಲ.
ಅಸ್ಪೃಶ್ಯತೆ.
ಯಾವುದೋ ಒಂದು ಜಾತಿಗಲ್ಲ, ಅದು ಎಲ್ಲ ಜಾತಿಗಳಲ್ಲಿ ಈ ವಿಚಾರ ಇತ್ತು. ಹಾಗೆ ಅಲ್ಲಿ ಏನಿತ್ತು ಅಂತೇಳಿದರೆ, ಯಹೂದ್ಯರು ಮೇಲ್ಜಾತಿ, ಸಮಾರ್ಯದವರು ಕೆಳಜಾತಿ, ಹೀಗೆ ಒಂದು ವಿಚಾರ ಇದ್ದಿದ್ದರಿಂದ ಈ ಯಹೂದ್ಯರು ಸಮಾರ್ಯರ ಕೈಯಿಂದ ನೀರು ಕೂಡ ತಗೊಂಡು ಕುಡಿತಿರಲಿಲ್ಲ. ಈ ಹೆಂಗಸು ಸಮಾರ್ಯ ಸ್ತ್ರೀ. ಇನ್ನು ಯೇಸು ಸ್ವಾಮಿ ಯಹೂದ್ಯರ ಕುಲದಲ್ಲಿ ಹುಟ್ಟಿ ಬಂದಿದ್ದಾರೆ ಎಂಬುದು ಇಡೀ ಜಗತ್ತಿಗೆ ಪ್ರಸಿದ್ಧವಾದ ವಿಷಯ. ಇನ್ನು ಮೇಲಾಗಿ ರಬ್ಬಿಗಳಾಗಿರುವಂಥವರು ಸ್ತ್ರೀಯರ ಹತ್ರ ಮಾತಾಡೋದೂ ಇಲ್ಲ. ರಬ್ಬಿಗಳಾಗಿರುವಂಥವರು, ಗುರುಗಳು ಆ ಕಾಲದಲ್ಲಿ ಇದ್ದಂಥವ್ರು ಸ್ತ್ರೀಯರ ಹತ್ರ ಮಾತಾಡೋದೂ ಇಲ್ಲ.
ರಬ್ಬಿ ಅಂದರೆ ಗುರು.
ರಬ್ಬಿ ಅಂದರೆ ಗುರು, ಮಾತಾಡೋದು ಕೂಡ ಇಲ್ಲ, ಅಥವಾ ಬೋಧಕ ಅಂತ ಕೂಡ ಹೇಳ್ಬೋದು. ಹೀಗಿರುವಾಗ ಎರಡು ರೀತಿಯ ರಿಸ್ಟ್ರಿಕ್ಷನ್. ಒಂದು, ಅವರು ಕೆಳಜಾತಿಯ ಸ್ತ್ರೀ, ಮೇಲಾಗಿ ಯೇಸು ಸ್ವಾಮಿ ಮೇಲ್ಜಾತಿ ಲೋಕದ ದೃಷ್ಟಿಯಲ್ಲಿ, ಮೇಲಾಗಿ ಅವರು ರಬ್ಬಿ ಬೇರೆ ಲೋಕದ ದೃಷ್ಟಿಯಲ್ಲಿ. ಆಗ ಅವಳು ಕೇಳ್ತಾಳೆ, ಅಲ್ಲ ನೀನು ಯಹೂದ್ಯನಾಗಿದ್ದು ಸಮಾರ್ಯದವಳಾಗಿರೋ ನನ್ನ ಬಳಿ ನೀರನ್ನು ಕೇಳೋದು ಹೇಗೆ? ದೇವರಿಗೆ ಜಾತಿ ಧರ್ಮ ಮೇಲು ಕೀಳು ಯಾವುದೂ ವ್ಯತ್ಯಾಸ ಇಲ್ಲ, ಅದೊಂದು ವಿಷಯ. ಮತ್ತು ಇನ್ನು ಡೀಪ್ ವಿಷಯಗಳಲ್ಲಿ ಯೇಸು ಸ್ವಾಮಿ ಹೇಳ್ತಿದ್ದಾರೆ. ಹಾಗೆ ಯೇಸು ಸ್ವಾಮಿ ಹೇಳ್ತಾರೆ, ನಿನಗೆ ನೀರು ದೇವರು ಕೊಡುವ ವರ ಏನೆಂಬುದು ನಿನಗೆ ಗೊತ್ತಿದ್ದರೆ, ಮೇಲಾಗಿ ನಿನಗೆ ನೀರು ಕೇಳಿದವನು ಯಾರು ಎಂಬುದು ನಿನಗೆ ಗೊತ್ತಿದ್ದರೆ ನೀನು ಅವನ ಬಳಿನೇ ನೀರು ಕೇಳ್ತಾ ಇದ್ದಿ. ಅವಳಿಗೆ ಅರ್ಥ ಆಗಲಿಲ್ಲ ಯಾವ ನೀರು ಅಂತ, ಅದು ತುಂಬ ಆಳವಾದ ವಿಷಯ. ಯೇಸು ಸ್ವಾಮಿ ಹೇಳಿದ್ದು ಜೀವಕರವಾದ ನೀರು ಅಥವಾ ಆತ್ಮಿಕ ನೀರು, ಆತ್ಮದಾಹ ನೀಗಿಸುವಂಥ ಪರಲೋಕದ ಪವಿತ್ರ ಆತ್ಮ ಎಂಬ ವರದ ಬಗ್ಗೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಕೊನೆಗೆ ಅವಳಿಗೆ ಅದೆಲ್ಲ ಗೊತ್ತಾಗಲಿಲ್ಲ. ಕೊನೆಗೆ ಯೇಸು ಸ್ವಾಮಿ ಬಿಡಿಸಿ ಬಿಡಿಸಿ ಹೇಳಿ ನಾನೇ Messiah ನು ಎಲ್ಲ ವಿಷಯವನ್ನು ಹೇಳಿದರು. ಮತ್ತು ದೇವರ ವಾಕ್ಯ ಅವಳಿಗೆ ಸಿಕ್ತು, ಅವಳ ಜೀವಿತ ಬದಲಾಯಿತು, ಇನ್ನು ಅವಳ ಕುಟುಂಬ, ಅವಳ ಊರು ಬದಲಾಯಿತು. ಅದೆಲ್ಲ ದೇವರ ವಾಕ್ಯದಲ್ಲಿ ಮುಂದೆ ಹೇಳಿದ್ದುಂಟು. ಅಲ್ಲಿ ಪಾಯಿಂಟ್ ವಿಷಯ, ದೇವರು ಕೊಡುವ ವರವೇನೆಂಬುದು ನಿನಗೆ ಗೊತ್ತಿದ್ದರೆ ಎಂಬುದು. ದೇವರ ನಿಜವಾದ ವರ ಅಂದರೆ ತನ್ನ ಒಬ್ಬನೇ ಮಗನನ್ನು ಲೋಕಕ್ಕೆ ಕೊಟ್ಟಿದ್ದಾನೆ ಎಂಬುದೇ ನಿಜವಾದ ವರ. ಅದಕ್ಕಿಂತ ದೊಡ್ಡ ವರ ಲೋಕದಲ್ಲಿ ಯಾವುದು ಕೊಡಲಿಕ್ಕಿಲ್ಲ. ಈಗ ನೋಡಿ, ನಾವು ಒಂದು ಲಕ್ಷ ಕೊಡ್ಬೋದು, ಎರಡು ಲಕ್ಷ, ನಾಲ್ಕು ಲಕ್ಷ ಜನರಿಗೆ ಕೊಡ್ಬೋದು ನಮ್ಮ ಕೈಯಲ್ಲಿದ್ದರೆ, ಮಗನನ್ನಂತೂ ಕೊಡೋದಿಲ್ಲ. ಅಥವಾ ನಾವು ಕೋಟಿ ಕೆಲವೊಮ್ಮೆ ಕೊಡ್ಬೋದು, ಅಥವಾ ಮನೆಯೇ ಗಿಫ್ಟ್ ಕೊಡ್ಬೋದು, ಆದರೆ ಮಗನನ್ನು ಯಾವ ಕಾರಣಕ್ಕೂ ಕೊಡುವುದಿಲ್ಲ, ಗಿಫ್ಟಾಗಿ ಕೊಡುವುದಿಲ್ಲ, ಅಥವಾ ಸಾಯ್ಲಿಕ್ಕಂತೂ ಯಾವ ಕಾರಣಕ್ಕೂ ಕೊಡುವುದಿಲ್ಲ. ಹಾಗೆ ದೇವರು ಉಳಿದಿದ್ದನ್ನು ಕೊಡುವುದಕ್ಕಿಂತಲೂ ಮುಖ್ಯವಾಗಿ ಏನು ಮಾಡ್ತಾ ಇದ್ದಾರೆ, ಮಗನನ್ನೇ ಕೊಟ್ಬಿಡ್ತಾ ಇದ್ದಾರೆ.
ಉಳಿದಿದ್ದಕ್ಕಿಂತಲೂ ಬಹಳ ದೊಡ್ಡದು ಊಟ, ಬಟ್ಟೆ, ನೀರು ಅಥವಾ ಗಾಳಿ, ಮಳೆ ಇವುಗಳಿಗಿಂತೆಲ್ಲ ದೊಡ್ಡದು ದೇವರು ತನ್ನ ಒಬ್ಬನೇ ಮಗನನ್ನು ಕೊಟ್ಟಿದ್ದ. ಅದನ್ನು ಆ ಕೊನೆಯ ವಾಕ್ಯವನ್ನು ಓದಿಕೊಂಡು ನಾವು ನಿಲ್ಲಿಸೋಣ. ನಮಗೆ ರೋಮಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಅದರ ಮೂವತ್ತೆರಡನೇ ವಾಕ್ಯವನ್ನು ಓದಿಕೊಳ್ಳೋಣ.
ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮಗೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೆ ಇರುವನೇ.
ನೋಡಿ, ಸ್ವಂತ ಮಗನನ್ನೇ ಉಳಿಸಿಕೊಳ್ಳದೆ ನಮಗೋಸ್ಕರ ಕೊಟ್ಟು ಬಿಟ್ಟನಲ್ಲ, ಮಗನನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ಕೊಡದೇ ಇರುವನೇ. ಮಗನಿಗಿಂತ ದೊಡ್ಡದು ಯಾವುದೂ ಇಲ್ಲ. ಅಥವಾ ದೇವರ ತ್ರಿಯೇಕತ್ವದಲ್ಲಿ ಇರುವಂಥ ಪುತ್ರ ಎಂಬ ವ್ಯಕ್ತಿತ್ವವನ್ನು ನಮಗೋಸ್ಕರ ಶಿಲುಬೆ ಮೇಲೆ ಸಾಯೋದಕ್ಕೆ, ಮರಣ ಇಲ್ಲದವನು, ಜನನ ಕೂಡ ಇಲ್ಲದವನು, ಅವನಿಗೆ ಜನನವೂ ಇಲ್ಲ ಮರಣವೂ ಇಲ್ಲ, ಯಾಕೆ ಅನಾದಿಯಾಗಿ ಶಾಶ್ವತವಾಗಿ ನಿತ್ಯ ನಿತ್ಯಕ್ಕೂ ದೇವರಾಗಿರುವವನು ಈಗ ಮನುಷ್ಯನಾಗಿ ಜನಿಸಿ ಬಂದಿದ್ದು ದೊಡ್ಡ ಅದ್ಭುತ. ಇನ್ನು ಶಿಲುಬೆ ಮೇಲೆ ಪ್ರಾಣ ಕೊಡುವಂಥದ್ದು ಅದಕ್ಕಿಂತಲೂ ದೊಡ್ಡ ಅದ್ಭುತ. ಆದರೆ ಮರಣವನ್ನು ಜಯಿಸಿ ಅವರು ಎದ್ದು ಬಂದಿದ್ದಾರೆ. ಈಗ ಮಗನನ್ನೇ ಕೊಟ್ಬಿಟ್ಟಿದ್ದಾರೆ, ಮಗನನ್ನೇ ವರವಾಗಿ ನಮಗೆ ಕೊಟ್ಬಿಟ್ಟಿದ್ದಾರೆ. ಹಾಗಾದರೆ ಮಗನನ್ನು ಕೊಟ್ಟ ಮೇಲೆ ಉಳಿದದನ್ನು ಕೊಡುವುದಿಲ್ವ? ಅದಕ್ಕೆ ಸ್ವಾಮಿ ಹೇಳಿದ್ದಾರೆ, ಮೊದಲು ದೇವರಾಜ್ಯಕ್ಕಾಗಿ ನೀತಿಗಾಗಿಯೂ ತವಕ ಪಡ್ರಿ, ಅವುಗಳು ಕೂಡ ಎಲ್ಲವೂ ನಮಗೆ ಸಿಗ್ತವೆ.
ತವಕಬೇಡ್ರಿ
ಹಾಗಾಗಿ ಯೇಸು ಸ್ವಾಮಿ ಅಥವಾ ತಂದೆಯಾದ ದೇವರು ನಮಗೋಸ್ಕರ ತನ್ನ ಸ್ವಂತ ಮಗನನ್ನು ಅಥವಾ ಒಬ್ಬನೇ ಮಗನನ್ನು ಕೊಟ್ಟಿದ್ದಾನೆ. ಆ ಮಗನಿಗೆ ವಾಕ್ಯದಲ್ಲಿ ನಾವು ನೋಡಿದ್ದೇವೆ, ವರದ ಮಗನು ಎಂದು ಆತನ ಹೆಸರು. ಆ ಮಗನನ್ನೇ ಕೊಟ್ಟ ಮೇಲೆ ನಮ್ಮ ಜೀವಿತದ ಪ್ರತಿಯೊಂದು ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ, ನಮ್ಮನ್ನು ಅದ್ಭುತವಾಗಿ ನಡೆಸಲಿಕ್ಕೆ, ಕಾಪಾಡಲಿಕ್ಕೆ, ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಒದಗಿಸಲಿಕ್ಕೆ ಅವರು ಮನಸ್ಸುಳ್ಳವರಾಗಿದ್ದಾರೆ, ಕೃಪೆಯುಳ್ಳವರಾಗಿದ್ದಾರೆ. ಹಾಗಾಗಿ ನಮ್ಮ ಕರ್ತನಿಗೆ ಇನ್ನೊಂದು ಹೆಸರು ಉಂಟು, ಏನಂತ ಹೇಳಿದರೆ ವರದ ಮಗನು, ವರವಾಗಿ ನಮಗೆ ಕೊಡಲ್ಪಟ್ಟಂಥ ದೇವರ ಒಬ್ಬನೇ ಮಗನು.
ಮಗನು. Thank you pastor. ಒಂದು ಉತ್ತಮ ರೀತಿಯಲ್ಲಿ ನೀವು ಆ ವರದ ಮಗನ ಬಗ್ಗೆ ನಮಗೆ ವಿವರಣೆ ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು. ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ನಿಮಗೆ ಕೂಡ ಆ ವರದ ಮಗನ ಬಗ್ಗೆ ಒಂದು ಸರಿಯಾದ ಮಾಹಿತಿ ನಿಮಗೆ ದೊರೆತಿದೆ ನೆನೆಸ್ತೇವೆ.
Praise the Lord.
ಖಂಡಿತವಾಗಿಯೂ ಆತ ನಮಗೆ ವರವಾಗಿ ಆತನು ಈ ಲೋಕಕ್ಕೆ ಬಂದಿದ್ದಾನೆ. ಆತನ ಅಂಗೀಕಾರ ಮಾಡಿಕೊಳ್ಳೋದಾದರೆ ನಾವು ಆತನ ರಾಜ್ಯದಲ್ಲಿ ನಾವು ಸೇರಲಿಕ್ಕೆ ಸಾಧ್ಯವಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಆ ನಾಮದ ಬಗ್ಗೆ, ಇನ್ನೊಂದು ಆತನ ನಾಮ ಒಂದು ಕಾರ್ಯ ವಿಶೇಷತೆಯ ಬಗ್ಗೆ ನಾವು ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare T V. ವಂದನೆಗಳು.